ನಮಸ್ಕಾರ ಸ್ನೇಹಿತರೆ, ಇಲ್ಲಿವರೆಗೆ ಒಟ್ಟು 3 ಅಣಕು ಪರೀಕ್ಷೆಗಳಿಗೆ ಕೀ ಆನ್ಸರನ್ನು ವಿವರಣೆ ಮಾಡಲಾಗಿದೆ. ಅಥವಾ ಅದರ ಜೊತೆಗೆ ಇಂದು ನಾಲ್ಕನೆಯ ಪ್ರಶ್ನೆ ಪತ್ರಿಕೆಯ ಅಣಕು ಪರೀಕ್ಷೆಯ ಕೀ ಉತ್ತರಗಳನ್ನು ಅನಾಲಿಸಿಸ್ ಮಾಡೋಣ. ಇದರಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗಿತ್ತು, ಪ್ರಶ್ನೆಗಳನ್ನು ನೀಡಲಾಗಿತ್ತು. ಕರ್ನಾಟಕದ ಆರ್ಥಿಕತೆಯ ಜೊತೆಗೆ ಕೆಲವೊಂದು ಭಾರತದ ಆರ್ಥಿಕತೆಗೆ ಲಿಂಕ್ ಮಾಡಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಸೊ ಮೊದಲನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಭೂಚೇತನ ಯೋಜನೆ ಸಂಬಂಧ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋ ಒಂದು ಪ್ರಶ್ನೆಯನ್ನು ನಾನು ಕೊಟ್ಟಿದ್ದೆ. ಅದಕ್ಕೆ ಆಯ್ಕೆಗಳು: ಒಂದು, ಒಣ ಭೂಮಿ ಬೇಸಾಯಕ್ಕೆ ಉತ್ತೇಜನ ನೀಡಲು ಆರಂಭ, 20% ಇಳುವರಿ ಹೆಚ್ಚಿಸುವುದು, ರಾಜ್ಯದಲ್ಲಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಜಾರಿ, ಇನ್ನೊಂದು ಇಕ್ರಿಸ್ಯಾಟ್ ಮೂಲಕ ರೈತರಿಗೆ ಮಾಹಿತಿಯನ್ನು ಒದಗಿಸುವುದು ಅಂತೇಳಿ ಆಯ್ಕೆಗಳನ್ನು ಕೊಡಲಾಗಿದೆ. ಇದರಲ್ಲಿ ಮತ್ತು ಉತ್ತರಗಳನ್ನು ನೋಡೋದಾದರೆ, ಒಂದು ಅಬ ಮತ್ತು ಡ, ಅಬ ಮತ್ತು ಕ, ಮೇಲಿನ ಎಲ್ಲವೂ ಸರಿ ಮತ್ತು ಮೇಲಿನ ಎಲ್ಲವೂ ತಪ್ಪು ಅಂತ ಒಂದು ಆಯ್ಕೆಗಳನ್ನು ನೀಡಲಾಗಿದೆ. ಇದರಲ್ಲಿ ಮೇಲಿನ ಎಲ್ಲವೂ ಕೂಡ ಸರಿಯಾದ ಉತ್ತರಗಳು ಆಗಿವೆ. ಯಾಕೆಂತೇಳಿದ್ರೆ ಭೂಚೇತನ ಯೋಜನೆ ಅನ್ನೋದು ನಮ್ಮ ರಾಜ್ಯದಲ್ಲಿ ಒಣ ಭೂಮಿ ಬೇಸಾಯವನ್ನು ಮಾಡುವಂತಹ, ಅಂದರೆ ಮಳೆಯನ್ನೇ ನಂಬಿ ಬೇಸಾಯವನ್ನು ಮಾಡುವಂತಹ ರೈತರಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಮತ್ತು ಅವರ ಆದಾಯವನ್ನು ಹೆಚ್ಚುವರಿ ಮಾಡುವ ಉದ್ದೇಶ, ಇದರ ಜೊತೆಗೆ ಉತ್ಪನ್ನವನ್ನು 70% ಹೆಚ್ಚಿಸುವ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ರಾಜ್ಯದಲ್ಲಿ ಜಾರಿ ಮಾಡಲಾಗುತ್ತೆ. ಈ ಇಕ್ರಿಸ್ಯಾಟ್ ಅನ್ನೋದು ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಇದು ಹೈದರಾಬಾದ್ನಲ್ಲಿ ಪ್ರಮುಖ ಕೇಂದ್ರ ಕಚೇರಿಯನ್ನು ಹೊಂದಿದೆ. ಇದು 1972ರಲ್ಲಿ ಆರಂಭ ಮಾಡಿದಂತಹ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಸ್ನೇಹಿತರೆ. ಸೊ ಇಕ್ರಿಸ್ಯಾಟ್ ಅಂದರೆ ICRISAT, ICRISAT ಅಂತೇಳಿ. ಸೊ ಇದರ ಫುಲ್ ಫಾರ್ಮ್ ಅನ್ನು ನೋಡೋದಾದರೆ International Crops Research Institute for the Semi Arid Crops ಅಂತೇಳಿ ಬರುತ್ತೆ. ಇದನ್ನು 1972ರಲ್ಲಿ ಆರಂಭ ಮಾಡಲಾಗುತ್ತೆ. ಹೈದರಾಬಾದ್ನಲ್ಲಿ ಕೇಂದ್ರ ಕಚೇರಿಯನ್ನು ಈ ಇಕ್ರಿಸ್ಯಾಟ್ ಅನ್ನೋ ಸಂಸ್ಥೆ ಹೊಂದಿದೆ. ಈ ಇಕ್ರಿಸ್ಯಾಟ್ ಸಂಸ್ಥೆಯ ಮೂಲಕ ರೈತರಿಗೆ ಆಧುನಿಕ ಕೃಷಿ ತಂತ್ರಜ್ಞಾನವನ್ನು ವಿಸ್ತರಣೆ ಮಾಡೋದು, ಜೊತೆಗೆ ಮಾಹಿತಿಯನ್ನು ವೈಜ್ಞಾನಿಕ ರೀತಿಯಲ್ಲಿ ಮಾಹಿತಿಯನ್ನು ಕೊಡುವಂತಹ ಮೂಲಕ ಒಣ ಬೇಸಾಯಕ್ಕೆ ಉತ್ತೇಜನ ನೀಡುವ ಉದ್ದೇಶದಿಂದ ಭೂಚೇತನ ಯೋಜನೆಯನ್ನು ರಾಜ್ಯದಲ್ಲಿ ಜಾರಿ ಮಾಡಲಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ರೈತ ಸಂಪರ್ಕ ಕೇಂದ್ರವನ್ನು ಎಲ್ಲಿ ಆರಂಭ ಮಾಡಲಾಗಿದೆ ಅಂತೇಳಿದ್ರೆ 2001ರಲ್ಲಿ ರಾಜ್ಯದ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ ಆರಂಭ ಮಾಡಲಾಗುತ್ತೆ. ಅಂದರೆ 745 ಕಂದಾಯ ಹೋಬಳಿಗಳಲ್ಲಿ ಈ ರೈತ ಸಂಪರ್ಕ ಕೇಂದ್ರವನ್ನು ಆರಂಭ ಮಾಡಲಾಗಿದೆ. ಈ ರೈತ ಸಂಪರ್ಕ ಕೇಂದ್ರದ ಉದ್ದೇಶ ಆಧುನಿಕ ಕೃಷಿ ತಂತ್ರಜ್ಞಾನವನ್ನು ರೈತರಿಗೆ ವಿಸ್ತರಣೆ ಮಾಡೋದು. ಇದನ್ನು 2000-2001ರಲ್ಲಿ ರಾಜ್ಯ ಸರ್ಕಾರ ಆರಂಭ ಮಾಡುತ್ತೆ. ಕರ್ನಾಟಕದ ಎಲ್ಲ ಕಂದಾಯ ಹೋಬಳಿಗಳು ಅಂದರೆ 745 ಹೋಬಳಿ ಕೇಂದ್ರಗಳಲ್ಲಿ ಈ ರೈತ ಸಂಪರ್ಕ ಕೇಂದ್ರವನ್ನು ಆರಂಭ ಮಾಡಲಾಗಿದೆ ಸ್ನೇಹಿತರೆ. ನೆಕ್ಸ್ಟು ಮೂರನೆಯ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಆತ್ಮ ಸುಧಾರಿತ ಕೃಷಿ ವಿಸ್ತರಣಾ ಪದ್ಧತಿ ಕುರಿತ ಕೇಂದ್ರ ಮತ್ತು ರಾಜ್ಯಗಳ ಸರಿಯಾದ ಅನುದಾನ ಹಂಚಿಕೆಯ ಅನುಪಾತ ಅನ್ನೋದನ್ನು ನಾವು ನೋಡೋದಾದರೆ 90:10. ಇದು 90ರಷ್ಟು ಅನುದಾನವನ್ನು ಕೇಂದ್ರ ಸರ್ಕಾರ ನೀಡುತ್ತೆ, 10ರಷ್ಟು ಅನುದಾನವನ್ನು ರಾಜ್ಯ ಸರ್ಕಾರ ನೀಡುತ್ತೆ. ಇದೊಂದು ಕೇಂದ್ರ ಪುರಸ್ಕೃತ ಯೋಜನೆ ಆಗಿದೆ. ಇದರ ಪ್ರಥಮವಾಗಿ ಕರ್ನಾಟಕದಲ್ಲಿ ಈ ಯೋಜನೆಯನ್ನು ಜಾರಿಗೊಂಡಂತಹ ಜಿಲ್ಲೆಗಳನ್ನು ನಾವು ನೋಡೋದಾದರೆ ಬೀದರು, ಗುಲ್ಬರ್ಗ, ಬಿಜಾಪುರ, ಕೊಪ್ಪಳ, ಹಾವೇರಿ, ಶಿವಮೊಗ್ಗ, ಹಾಸನ, ಕೋಲಾರ ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ಪ್ರಥಮ ಹಂತದಲ್ಲಿ ಈ ಯೋಜನೆಯನ್ನು ಆತ್ಮ ಸುಧಾರಿತ ಕೃಷಿ ವಿಸ್ತರಣಾ ಪದ್ಧತಿಯನ್ನು ಜಾರಿ ಮಾಡಲಾಗುತ್ತೆ. ನಂತರ ದ್ವಿತೀಯ ಹಂತದಲ್ಲಿ 2006-7ರಲ್ಲಿ ಬೆಳಗಾವಿ, ಚಿಕ್ಕಮಗಳೂರು, ಚಿತ್ರದುರ್ಗ, ಕೊಡಗು ಜಿಲ್ಲೆಗಳಲ್ಲಿ ವಿಸ್ತರಣೆಯನ್ನು ಮಾಡಲಾಗುತ್ತೆ. 2007-8ರಲ್ಲಿ ಇಡೀ ರಾಜ್ಯಾದ್ಯಂತ ವಿಸ್ತರಣೆಯನ್ನು ಮಾಡಲಾಗುತ್ತೆ. ಅಂದರೆ 2007-8ರಲ್ಲಿ ಇಡೀ ರಾಜ್ಯದಲ್ಲಿ ಈ ಯೋಜನೆ ವಿಸ್ತರಣೆ ಆಗುತ್ತೆ. ಕೇಂದ್ರ ಸರ್ಕಾರದ ಅನುದಾನ 90ರಷ್ಟಿರುತ್ತೆ, ರಾಜ್ಯ ಸರ್ಕಾರದ ಅನುದಾನ 10% ಇರುತ್ತೆ ಸ್ನೇಹಿತರೆ. ನೆಕ್ಸ್ಟು ಡಾಕ್ಟರ್ AS Anand ಸಮಿತಿ ನೇಮಕಾತಿ ಸಂಬಂಧ ಯಾವ ಹೇಳಿಕೆ ಸರಿಯಾಗಿದೆ ಅಂತ ನಾನು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ಇದರಲ್ಲಿ ಎ 2008 ಸರಿ, ನಾಲ್ಕನೇ ಪ್ರಶ್ನೆ, ಡಾಕ್ಟರ್ AS Anand ಸಮಿತಿ ನೇಮಕಾತಿ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ಸ್ನೇಹಿತರೆ, ಕೆಲವೊಮ್ಮೆ ಪ್ರಶ್ನೆಗಳನ್ನು ಓದೋದು ಕೂಡ ನಮಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡೋದಕ್ಕೆ ಸಾಧ್ಯ. ಕೆಲವೊಮ್ಮೆ ತಪ್ಪಾಗಿ ಓದಿ ನಾವೇನಾರು ಅರ್ಥೈಸಿಕೊಂಡ್ರೆ ಅದು ಕೂಡ ತಪ್ಪಾಗುವಂತಹ ಸಾಧ್ಯತೆ ಇರುತ್ತೆ. ನಾನು ಈಗಾಗಲೇ ನೋಡಿದಾಗೆ ಸರಿಯಾಗಿದೆ ಅಂತ ನಾನು ಹೇಳಿದೆ, ಆದರೆ ಇಲ್ಲಿ ಸರಿಯಾದ ಪ್ರಶ್ನೆ ಡಾಕ್ಟರ್ AS Anand ಸಮಿತಿ ನೇಮಕಾತಿ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ ಅಂಥೇಳಿ ನಾವು ಇಲ್ಲಿ ಕೊಟ್ಟಿದ್ದೀವಿ ಪ್ರಶ್ನೆ. ಅದಕ್ಕೆ ಆಯ್ಕೆಗಳು 2008-9ರಲ್ಲಿ ಈ ಸಮಿತಿಯನ್ನು ನೇಮಕ ಮಾಡಲಾಗುತ್ತೆ. ಬಿ ಸಾವಯವ ಕೃಷಿ ಉತ್ತೇಜನ ಅಧ್ಯಯನ, ಸಿ ಸಾವಯವ ಕೃಷಿ ಮಿಷನ್ ಸಮಿತಿ ಎಂಬ ಹೆಸರು ಇದೆ, ಇದು ಡಿ ಸಮಿತಿಯಲ್ಲಿ ಕೇವಲ ಪ್ರಗತಿಪರ ಕೃಷಿಕರು ಮಾತ್ರ ಇದ್ದರು ಅಂತ ಒಂದು ಆಯ್ಕೆಗಳನ್ನು ಕೊಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರ ಡಿ. ಯಾಕೆ ಅಂತ ಹೇಳಿದ್ರೆ ಈ ಸಮಿತಿಯಲ್ಲಿ ಪ್ರಗತಿಪರ ನೈಸರ್ಗಿಕ ಕೃಷಿಕರ ಜೊತೆಗೆ ಅಧಿಕಾರಿಗಳು ಕೂಡ ಇದ್ದರು. ಆನಂದ್ ಸಮಿತಿಯಲ್ಲಿ, ಡಾಕ್ಟರ್ AS Anand ಸಮಿತಿಯಲ್ಲಿ ಅಧಿಕಾರಿಗಳು ಮತ್ತು ನೈಸರ್ಗಿಕ ಪ್ರಗತಿಪರ ಕೃಷಿಕರು ಇಷ್ಟು ಜನರು ಕೂಡ ಕೆಲವು ಆಯ್ದ ಪ್ರಗತಿಪರ ನೈಸರ್ಗಿಕ ಕೃಷಿಕರನ್ನು ಈ ಸಮಿತಿಗೆ ನೇಮಕ ಮಾಡಲಾಗುತ್ತೆ. ಮತ್ತು 2008-9ರಲ್ಲಿ ಈ ಸಮಿತಿಯನ್ನು ನೇಮಕ ಮಾಡಲಾಗುತ್ತೆ. ಇದು ಸಾವಯವ ಕೃಷಿಗೆ ಉತ್ತೇಜನ ನೀಡುವ ಉದ್ದೇಶದಿಂದ ರಾಜ್ಯದಲ್ಲಿ ಈ ಸಮಿತಿಯನ್ನು ನೇಮಕ ಮಾಡಲಾಗುತ್ತೆ. ಈ ಸಮಿತಿಗೆ ಸಾವಯವ ಕೃಷಿ ಮಿಷನ್ ಸಮಿತಿ ಅಂತೇಳು ಕೂಡ ಇದನ್ನು ಗುರುತಿಸ್ತಾರೆ ಸ್ನೇಹಿತರೆ. ನೆಕ್ಸ್ಟು ಐದನೆಯ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಪರಂಪರಾಗತ ಕೃಷಿ ವಿಕಾಸ ಯೋಜನೆಯಡಿ ಪ್ರತಿ ಕ್ಲಸ್ಟರ್ಗೆ ನಿಗದಿಗೊಳಿಸಿದ ಕನಿಷ್ಠ ಭೂಮಿ. ಸೊ ಕನಿಷ್ಠ ಭೂಮಿ 50 ಎಕರೆಗಳು. ಸರಿಯಾದ ಉತ್ತರ 50 ಎಕರೆಗಳನ್ನು ಈ ಯೋಜನೆಯಡಿ ಗುರುತಿಸಬೇಕಾಗುತ್ತೆ. ಮತ್ತು ರಾಷ್ಟ್ರೀಯ ಸುಸ್ಥಿರ ಕೃಷಿ ಅಭಿಯಾನದ ಅಡಿ ಈ ಪರಂಪರಾಗತ ಕೃಷಿ ವಿಕಾಸ ಯೋಜನೆಯನ್ನು 2015-16ರಲ್ಲಿ ಆರಂಭ ಮಾಡಲಾಗುತ್ತೆ. ಇದಕ್ಕೆ ಕೇಂದ್ರ ಸರ್ಕಾರ 60ರಷ್ಟು, ರಾಜ್ಯ ಸರ್ಕಾರ 40ರಷ್ಟು ಅನುದಾನವನ್ನು ನೀಡುತ್ತೆ. ಯೋಜನೆಯಡಿ 60:40 ಅನುಪಾತದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುದಾನವನ್ನು ಹಂಚಿಕೆ ಮಾಡ್ಕೊಳ್ತವೆ. ಮತ್ತು ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಿನಲ್ಲೂ ಕೂಡ ಈ ಕ್ಲಸ್ಟರ್ಗಳನ್ನು ಗುರುತಿಸಲಾಗುತ್ತೆ. ಈ ಕ್ಲಸ್ಟರ್ಗಳನ್ನು ಗುರುತಿಸುವಂತಹ ಮತ್ತೊಂದು ಮಾನದಂಡ ಸಾವಯವ ಭಾಗ್ಯ ಯೋಜನೆ ಅಥವಾ ಸಂಸದರ ಆದರ್ಶ ಗ್ರಾಮದ ಅಡಿ ಈ ಕ್ಲಸ್ಟರ್ಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ಈ ಎರಡು ಸಾವಯವ ಭಾಗ್ಯ ಅಥವಾ ಸಂಸದರ ಆದರ್ಶ ಗ್ರಾಮದ ಅಡಿ ಮಾತ್ರ ಈ ಪರಂಪರಾಗತ ಕೃಷಿ ವಿಕಾಸ ಯೋಜನೆಯಡಿ ಕ್ಲಸ್ಟರ್ಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ನೆಕ್ಸ್ಟು ಆರನೆಯ ಪ್ರಶ್ನೆಯನ್ನು ನಾವು ನೋಡೋಣ. ರಾಜ್ಯ ಸರ್ಕಾರವು ರಾಗಿ ಮತ್ತು ಜೋಳ ಪ್ರೋತ್ಸಾಹ ಯೋಜನೆ ಆರಂಭಿಸಿದ ವರ್ಷ ಎಷ್ಟರಲ್ಲಿ ಅಂದರೆ 2014-15ರಲ್ಲಿ ಈ ಯೋಜನೆಯನ್ನು ರಾಜ್ಯ ಸರ್ಕಾರ ಆರಂಭ ಮಾಡುತ್ತೆ. ರಾಗಿ ಮತ್ತು ಜೋಳವನ್ನು ಬೆಳೆಯುವಂತಹ ರೈತರಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ, ಅವರ ಆದಾಯವನ್ನು ಹೆಚ್ಚಿಸುವ ಉದ್ದೇಶದೊಂದಿಗೆ ಈ ಯೋಜನೆಯನ್ನು ರಾಜ್ಯ ಸರ್ಕಾರ ಜಾರಿ ಮಾಡುತ್ತೆ ಸ್ನೇಹಿತರೆ. ನೆಕ್ಸ್ಟು ಕೃಷಿ ಬೆಲೆ ಆಯೋಗ ಸಂಬಂಧ ಯಾವ ಹೇಳಿಕೆ ಸರಿ? ಏಳನೇ ಪ್ರಶ್ನೆ, ಕೃಷಿ ಬೆಲೆ ಆಯೋಗ ಸಂಬಂಧ ಯಾವ ಹೇಳಿಕೆ ಸರಿಯಾಗಿದೆ ಅಂತ ನಾನು ಕೇಳಿದ್ದೀನಿ. ಇದಕ್ಕೂ ಮೊದಲೇ, ಈ ಉತ್ತರಕ್ಕೂ ಮೊದಲೇ ಈಗಿನ ಇದರ ಅಧ್ಯಕ್ಷರಾಗಿ ಹನುಮೇಗೌಡ ಬೆಳಕುರ್ಕಿ ಅನ್ನೋರು ಈಗ ಸದ್ಯಕ್ಕೆ ಇದರ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದರ ಅವಧಿ 2023ರ ಜೂನ್ವರೆಗೆ ಇತ್ತು, 2023ರ ಜೂನ್ವರೆಗೆ ಇತ್ತು. ಆದರೆ ಈ ಕೃಷಿ ಬೆಲೆ ಆಯೋಗವನ್ನು ರಚಿಸಿದಂಥ ಸಂದರ್ಭದಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳನ್ನು ನಾವು ನೋಡೋದಾದರೆ, ರಾಷ್ಟ್ರದಲ್ಲಿಯೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನೇಮಕ, 2016ರಲ್ಲಿ ರಚನೆ, ಆಯೋಗದ ಅವಧಿ 5 ವರ್ಷ, ಕೃಷಿ ಇಲಾಖೆ ವರದಿಯನ್ನು ಸಮೀಕ್ಷೆಯನ್ನು ನಡೆಸುವುದು ಅಂತ ಆಯ್ಕೆಗಳನ್ನು ಕೊಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರ ರಾಷ್ಟ್ರದಲ್ಲಿಯೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಈ ಕೃಷಿ ಬೆಲೆ ಆಯೋಗವನ್ನು ರಚನೆ ಮಾಡಲಾಗುತ್ತೆ ಅಥವಾ ನೇಮಕ ಮಾಡಲಾಗುತ್ತೆ. ಯಾವಾಗ ಅಂತ ಹೇಳಿದ್ರೆ 2014ರಲ್ಲಿ ಈ ಆಯೋಗವನ್ನು ರಚನೆ ಮಾಡಲಾಗುತ್ತೆ. ಇದಕ್ಕೆ ನಿಗದಿಗೊಳಿಸಿದಂತಹ ಅವಧಿ ಕೇವಲ 3 ವರ್ಷಗಳು. 2 ಬಾರಿ ಇದರ ಅವಧಿಯನ್ನು ವಿಸ್ತರಣೆ ಮಾಡಲಾಗುತ್ತೆ. 2023ರ ಜೂನ್ವರೆಗೆ ಇದರ ಅಂತಿಮ ವರದಿ ನೀಡಲಾಗುತ್ತೆ. ಮತ್ತು ಇದು ಪ್ರತಿ ವರ್ಷ ಈ ಆಯೋಗ ಪ್ರತಿ ವರ್ಷ ರೈತರ ಲಾಭ, ನಷ್ಟ, ಉತ್ಪಾದನಾ ವೆಚ್ಚ, ಕೂಲಿ ವೆಚ್ಚ ಈ ಎಲ್ಲವನ್ನು ಅಧ್ಯಯನ ಮಾಡಿ, ಸಮೀಕ್ಷೆ ಮಾಡಿ, ಪ್ರತಿ ರೈತರ ಸಮೀಕ್ಷೆ ಮಾಡಿ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸೋದು ಇದರ ಪ್ರಮುಖ ಕರ್ತವ್ಯ ಆಗಿರ್ತದೆ ಸ್ನೇಹಿತರೆ. ನೆಕ್ಸ್ಟು ಸಿರಿಧಾನ್ಯಗಳ ಅಂತಾರಾಷ್ಟ್ರೀಯ ವರ್ಷ. ಈಗ ನಾವು ಕಳೆದ ವರ್ಷನೇ ಇದು ಸಿರಿಧಾನ್ಯಗಳ ಅಂತಾರಾಷ್ಟ್ರೀಯ ವರ್ಷವನ್ನು ಮಾಡಿದ್ದೀವಿ. ಅಂದರೆ 2023ರಲ್ಲಿ ಈ ಸಿರಿಧಾನ್ಯಗಳನ್ನು ಸೂಪರ್ ಫುಡ್ ಅಂತಲೂ ಕೂಡ ಗುರುತಿಸ್ತಾರೆ. ಅಂದರೆ 2023ರನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ ಅಂತ ನಾವು ಕರಿತೀವಿ. ನೆಕ್ಸ್ಟು 9ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ರೈಸ್ ಟೆಕ್ನಾಲಜಿ ಪಾರ್ಕ್ ಇರುವ ಸ್ಥಳ. ರೈಸ್ ಟೆಕ್ನಾಲಜಿ ಪಾರ್ಕು ಕಾರಟಗಿ, ಗಂಗಾವತಿಯ ಕಾರಟಗಿಯಲ್ಲಿ ಇದೆ. ಸೊ ಇಲ್ಲಿ ನಾನು 2 ಆಯ್ಕೆಗಳನ್ನು ಕೊಡಲಾಗಿದೆ. ಒಂದು ಕಾರಟಗಿ ಮತ್ತು ಗಂಗಾವತಿ ಎರಡನ್ನೂ ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ. ಸರಿಯಾದ ಉತ್ತರ ಗಂಗಾವತಿಯ ಕಾರಟಗಿ, ಅಂದರೆ ಕಾರಟಗಿ ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತರೆ. ನೆಕ್ಸ್ಟು ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕ್ ಇರುವ ಸ್ಥಳ. ಸೊ ಇಲ್ಲಿ ನಾನು ಆಯ್ಕೆಗಳು ರಾಣೆಬೆನ್ನೂರು, ಗಂಗಾವತಿ, ದಾವಣಗೆರೆ, ಹಾವೇರಿ ಅಂತ ಕೊಟ್ಟಿದ್ದೀನಿ. ಇಲ್ಲೂ ಕೂಡ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ಯಾಕಂತ ಹೇಳಿದ್ರೆ ಒಂದು ಹಾವೇರಿನೂ ಇದೆ, ರಾಣೆಬೆನ್ನೂರು ಇದೆ. ಹಾವೇರಿಯ ರಾಣೆಬೆನ್ನೂರಿನಲ್ಲಿ ಈ ಮೆಕ್ಕೆಜೋಳದ ಟೆಕ್ನಾಲಜಿ ಪಾರ್ಕ್ ಇದೆ. ಹಾಗಾಗಿ ಸರಿಯಾದ ಉತ್ತರ ರಾಣೆಬೆನ್ನೂರು ಅಂತ ನಾವು ಗುರುತಿಸ್ಬೋದು ಸ್ನೇಹಿತರೆ. ನೆಕ್ಸ್ಟು 11ನೆಯ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕೃಷಿ ಕಾರಿಡಾರ್ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ? ಕೃಷಿ ಕಾರಿಡಾರ್ ಅಂತೇಳಿ ರಾಜ್ಯ ಸರ್ಕಾರ ಒಂದು ಯೋಜನೆಯನ್ನು ಘೋಷಣೆ ಮಾಡುತ್ತೆ ಬಜೆಟ್ನಲ್ಲಿ. ಆ ಕೃಷಿ ಕಾರಿಡಾರ್ಗೆ ಸಂಬಂಧಪಟ್ಟಂತಹ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ನಾವು ನೋಡೋದಾದರೆ ಒಂದು ಆಯ್ಕೆಗಳನ್ನು ನೋಡೋಣ. ಒಂದು, ಬೆಳಗಾವಿಯಿಂದ ಚಾಮರಾಜನಗರದವರೆಗೆ ವ್ಯಾಪ್ತಿಯನ್ನು ಹೊಂದಿದೆ ಅಂತ ಆಯ್ಕೆ ಕೊಟ್ಟಿದ್ದೀನಿ. ಮತ್ತು ಬಿ $1 ಟ್ರಿಲಿಯನ್ ವ್ಯವಹಾರದ ಗುರಿಯನ್ನು ಮತ್ತೊಂದು ಆಯ್ಕೆಯನ್ನು ಕೊಡಲಾಗಿದೆ. ಮತ್ತು ರೈತರ ಆದಾಯವನ್ನು ದ್ವಿಗುಣಗೊಳಿಸುವುದು ಅಂತ ಆಯ್ಕೆಯನ್ನು ಕೊಡಲಾಗಿದೆ. ಮತ್ತು ಮತ್ತೊಂದು ಬೆಂಗಳೂರಿನಿಂದ ರಾಯಚೂರಿನವರೆಗೆ ಈ ವ್ಯಾಪ್ತಿಯನ್ನು ಹೊಂದಿದೆ ಅಂತ ಕೊಟ್ಟಿದ್ದೀನಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬೆಂಗಳೂರಿನಿಂದ ರಾಯಚೂರಿನವರೆಗೆ ವ್ಯಾಪ್ತಿಯನ್ನು ಹೊಂದಿದೆ ಅನ್ನೋದು ಇದು ಸರಿಯಾದ ಉತ್ತರ. ಆದರೆ ಈ ಕೃಷಿ ಕಾರಿಡಾರ್ ಅನ್ನೋ ಒಂದು ವಿಚಾರವನ್ನು ನಾವು ನೋಡೋದಾದರೆ ಬೆಳಗಾವಿಯಿಂದ ಚಾಮರಾಜನಗರದವರೆಗೆ ಒಂದು ಕೃಷಿ ಕಾರಿಡಾರನ್ನು ರಾಜ್ಯ ಸರ್ಕಾರ ಗುರುತಿಸಿದೆ. ಸೊ ಇದು $1 ಟ್ರಿಲಿಯನ್ ವ್ಯವಹಾರವನ್ನು ನಡೆಸುವಂತಹ ಒಂದು ಗುರಿಯನ್ನು ಈ ಆಹಾರ ಉದ್ಯಮದಲ್ಲಿ ನಡೆಸುವ ವ್ಯವಹಾರದ ಒಂದು ಗುರಿಯನ್ನು ಹೊಂದಲಾಗಿದೆ. ಮತ್ತು ಇದರ ಅನ್ವಯ ಕರ್ನಾಟಕದ ರೈತರ ಆದಾಯ ದ್ವಿಗುಣಗೊಳಿಸುವ ಒಂದು ಉದ್ದೇಶವನ್ನು ಕೂಡ ಹೊಂದಿದೆ ಸ್ನೇಹಿತರೆ. ನೆಕ್ಸ್ಟು 12ನೆಯ ಪ್ರಶ್ನೆಯನ್ನು ನಾವು ನೋಡೋದಾದರೆ, ದೇಶದಲ್ಲಿ ಮೊದಲ ಬಾರಿಗೆ ಇಂಡೋ ಅಮೆರಿಕನ್ ಹೈಬ್ರಿಡ್ ಸೀಡ್ಸ್ ಕಂಪನಿಯು ಹಸಿರು ಮನೆ ವಾತಾವರಣದಲ್ಲಿ ಪುಷ್ಪ ಕೃಷಿಯನ್ನು ಆರಂಭಿಸಿದ ಸ್ಥಳ.
ಸೊ ನಾವು ಕರ್ನಾಟಕದವರಾಗಿರೋದ್ರಿಂದ ಮತ್ತು ಕರ್ನಾಟಕ ಮೊದಲ ಬಾರಿಗೆ ತೋಟಗಾರಿಕೆ ಇಲಾಖೆಯನ್ನು ಕೃಷಿ ಇಲಾಖೆಯಿಂದ ಪ್ರತ್ಯೇಕಿಸಿದಂತಹ ಮೊದಲ ರಾಜ್ಯವೂ ಕೂಡ ಕರ್ನಾಟಕ ಆಗಿದೆ. ಹಾಗಾಗಿ ಈ ಕೃಷಿಯನ್ನು ಬೆಂಗಳೂರು ನಗರದಲ್ಲಿ ಮಾಡಲಾಗುತ್ತೆ. ಅಮೆರಿಕದ ಹೈಬ್ರಿಡ್ ಸೀಡ್ಸ್ ಕಂಪನಿ ಹಸಿರು ಮನೆ ಒಳಗಡೆ ಈ ಪುಷ್ಪ ಕೃಷಿಯನ್ನು ಮಾಡುತ್ತೆ. ಎಲ್ಲಿ ಅಂತ ಹೇಳಿದ್ರೆ ಲಾಲ್ಬಾಗ್, ಜೊತೆಗೆ ಮತ್ತೊಂದು ಹೆಸರುಘಟ್ಟ, ಇಲ್ಲಿ ಈ ಕೃಷಿಯನ್ನು ಮಾಡಲಾಗುತ್ತೆ. ಸೊ ಯಾವಾಗ ಅಂತಂದರೆ 1960ರ ದಶಕದಲ್ಲಿ ಈ ಪುಷ್ಪ ಕೃಷಿಯನ್ನು ಹೈಬ್ರಿಡ್ ಮಾದರಿಯಲ್ಲಿ ಆಧುನಿಕ ತಂತ್ರಜ್ಞಾನದಲ್ಲಿ ಮಾಡಲಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಕೃಷ್ಣರಾಜೇಂದ್ರ ಗಿರಿಧಾಮ ಇರುವ ಸ್ಥಳ. ಆಯ್ಕೆಗಳು ಮೈಸೂರು, ಚಿಕ್ಕಮಗಳೂರು, ಮಡಿಕೇರಿ, ಹಾಸನ ಅಂತ ಕೊಡಲಾಗುತ್ತೆ. ಇಲ್ಲಿ ಸರಿಯಾದ ಉತ್ತರ ಚಿಕ್ಕಮಗಳೂರು. ಚಿಕ್ಕಮಗಳೂರಿನಲ್ಲಿರುವಂತಹ ಈ ಕೃಷ್ಣರಾಜೇಂದ್ರ ಗಿರಿಧಾಮ ಏನಿದೆ ಇದು ತೋಟಗಾರಿಕೆ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವಂತಹ ಒಂದು ಗಿರಿಧಾಮ. ಈ ಗಿರಿಧಾಮದಲ್ಲಿ ರೈತರಿಗೆ ಆಧುನಿಕ ಕೃಷಿಯನ್ನು, ತೋಟಗಾರಿಕೆ ಕೃಷಿಯನ್ನು ಕೈಗೊಳ್ಳಲು ತರಬೇತಿಯನ್ನು ನೀಡಲಾಗುತ್ತೆ. ಇದರ ಜೊತೆಗೆ ಮತ್ತೊಂದು ಕೇಂದ್ರ ಕರ್ನಾಟಕದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅದು ಯಾವುದು ಅಂತ ಹೇಳಿದ್ರೆ ನಂದಿ ಬೆಟ್ಟದಲ್ಲಿರುವಂತಹ ಒಂದು ತೋಟಗಾರಿಕೆಯ ಮತ್ತೊಂದು ಸ್ಥಳ. ಇಲ್ಲಿ ರೈತರಿಗೆ ಆಧುನಿಕ ಮಾದರಿಯ ತೋಟಗಾರಿಕೆ ತರಬೇತಿಯನ್ನು ನೀಡಲಾಗುತ್ತೆ ನಂದಿ ಬೆಟ್ಟದಲ್ಲಿ. ಇದು ಚಿಕ್ಕಮಗಳೂರಿನ ಕೃಷ್ಣರಾಜೇಂದ್ರ ಗಿರಿಧಾಮ, ಚಿಕ್ಕಮಗಳೂರು ಜಿಲ್ಲೆಯ ಕೆಮ್ಮಣ್ಣುಗುಂಡಿಯಲ್ಲಿ ಈ ಗಿರಿಧಾಮವನ್ನು ನಾವು ನೋಡ್ಬೋದು ಸ್ನೇಹಿತರೆ. ನೆಕ್ಸ್ಟು 14ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ರಾಷ್ಟ್ರೀಯ ಖಾದ್ಯ ತೈಲ ಮಿಷನ್ ಆರಂಭಿಸಿದ ವರ್ಷ. ಸೊ 2021-22ರಲ್ಲಿ ಈ ಮಿಷನನ್ನು ಆರಂಭ ಮಾಡಲಾಗುತ್ತೆ. ಆರಂಭ ಮಾಡುವ ಉದ್ದೇಶ ಇಷ್ಟೇ, ಏನು ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ಆರಂಭ ಆಗುತ್ತೋ ಉಕ್ರೇನು ಭಾರತಕ್ಕೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಖಾದ್ಯ ತೈಲವನ್ನು ರಫ್ತು ಮಾಡ್ತಾ ಇರುತ್ತದೆ. ಆ ಯುದ್ಧದ ಸಂದರ್ಭದಲ್ಲಿ ಭಾರತ ಖಾದ್ಯ ತೈಲದ ಒಂದು ಪೂರೈಕೆಯ ಪ್ರಮಾಣ ತುಂಬ ಕಡಿಮೆ ಆಗುತ್ತೆ. ಆವಾಗ ಬೆಲೆಗಳು ಜಾಸ್ತಿ ಆಗ್ತವೆ. ಭಾರತದಲ್ಲಿ ಖಾದ್ಯ ತೈಲದ ಬೆಲೆ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಬೆಲೆಯನ್ನು ನಿಯಂತ್ರಣ ಮಾಡುವ ಉದ್ದೇಶದಿಂದ ಭಾರತದಲ್ಲಿ ಈ ರಾಷ್ಟ್ರೀಯ ಖಾದ್ಯ ತೈಲ ಮಿಷನನ್ನು ಆರಂಭ ಮಾಡಿ ಖಾದ್ಯ ತೈಲವನ್ನು ಉತ್ಪಾದನೆ ಮಾಡುವ ಉದ್ದೇಶದಿಂದ ಈ ಎಣ್ಣೆ ಕಾಳುಗಳು ಉತ್ಪಾದನೆ ಹೆಚ್ಚಿಸೋದಕ್ಕೆ ಒಂದು ಪ್ರಯತ್ನವಾಗಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಆರಂಭ ಮಾಡುತ್ತೆ ಗೆಳೆಯರೇ. ನೆಕ್ಸ್ಟು, ಬೆಂಗಳೂರಿನ ಅಂತಾರಾಷ್ಟ್ರೀಯ ಸಂಸ್ಥೆಯ ಸಹಕಾರದೊಂದಿಗೆ ಬೇರು ಕಸಿ ಕೃಷಿಯನ್ನು ಅಭಿವೃದ್ಧಿಪಡಿಸಿದ ತೋಟಗಾರಿಕೆ ವಿವಿ ಇರುವ ಸ್ಥಳ. ಸಾಮಾನ್ಯವಾಗಿ ನಿಮಗೆಲ್ಲ ತೋಟಗಾರಿಕೆ ವಿವಿ ಇರುವಂಥದ್ದು ಬಾಗಲಕೋಟೆ ಅಂತ ಗೊತ್ತಿದೆ. ಆ ಬಾಗಲಕೋಟೆಯಲ್ಲಿ ಬೇರು ಕೃಷಿಯ ಕಸಿ ಕೃಷಿಯನ್ನು ಆರಂಭ ಮಾಡಿ ತಂತ್ರಜ್ಞಾನವನ್ನು ಕಂಡುಹಿಡಿಯಲಾಗುತ್ತೆ. ಈ ತಂತ್ರಜ್ಞಾನದ ಮೂಲಕ ಕರ್ನಾಟಕದ ಎಲ್ಲ ರೈತರಿಗೆ, ಅಂದರೆ ಆಲೂಗೆಡ್ಡೆ ಬೆಳೆಯುವಂತಹ ರೈತರಿಗೆ ಬೀಜಗಳನ್ನು ವಿತರಣೆ ಮಾಡಲಾಗಿದೆ. ಪ್ರಮುಖವಾಗಿ ಇದು ಆಲೂಗೆಡ್ಡೆಯ ಬೀಜಕ್ಕೆ ಉತ್ಪಾದನೆಗೆ ಸಂಬಂಧಪಟ್ಟಂತಹ ಒಂದು ತಂತ್ರಜ್ಞಾನ ಮತ್ತು ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆಯಡಿ ಈ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದನ್ನು ಆಪ್ಟಿಕಲ್ ರೂಟೆಡ್ ಕಟಿಂಗ್ಸ್ ಅಂತಲೂ ಕೂಡ ನಾವು ಇದನ್ನು ಕರಿತೀವಿ. ನೆಕ್ಸ್ಟು 16ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮದ ಕೇಂದ್ರ ಕಚೇರಿ ಇರುವ ಸ್ಥಳ. ಸೊ ಲಾಲ್ಬಾಗ್ನ ಬೆಂಗಳೂರು ಅಂತ ನಾವು ಹೇಳ್ಬೋದು. ಇದನ್ನು 2011ರಲ್ಲಿ ಆರಂಭ ಮಾಡಲಾಗುತ್ತೆ. 2011ರಲ್ಲಿ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮವನ್ನು ಆರಂಭ ಮಾಡುತ್ತೆ. ಈ ನಿಗಮ ಎರಡು ಕೇಂದ್ರಗಳಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಒಂದು ಹೂಳಗೆರೆ ಮತ್ತೊಂದು ಮಾಡಿಕೆರೆಯಲ್ಲಿ ಎರಡು ಕೇಂದ್ರಗಳನ್ನು ಈ ನಿಗಮ ಹೊಂದಿದೆ ಸ್ನೇಹಿತರೆ. ನೆಕ್ಸ್ಟು 17ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕರ್ನಾಟಕ ರಾಜ್ಯ ಸಾಂಬಾರು ಪದಾರ್ಥಗಳ ಅಭಿವೃದ್ಧಿ ಮಂಡಳಿ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ನಾನಿಲ್ಲಿ ಕೊಟ್ಟಿದ್ದೀನಿ. ಒಂದನೇ ಆಯ್ಕೆ 2014ರಲ್ಲಿ ಈ ಕೇಂದ್ರವನ್ನು ಆರಂಭ ಮಾಡಲಾಗಿದೆ. ಕೇಂದ್ರ ಕಚೇರಿ ಹುಬ್ಬಳ್ಳಿಯಲ್ಲಿದೆ. ಸಾಂಬಾರ ಬೆಳೆಗಳಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಈ ಮಂಡಳಿಯನ್ನು ಸ್ಥಾಪನೆ ಮಾಡಲಾಗಿದೆ ಮತ್ತು ಈ ಕೇಂದ್ರ ಕಚೇರಿ ಮಡಿಕೇರಿಯಲ್ಲಿದೆ. ಇಲ್ಲಿ ನೀವು ಆಯ್ಕೆ ಮಾಡಬೇಕಾಗಿದ್ದಂತಹ ತಪ್ಪಾಗಿದೆ ಅಂದರೆ ತಪ್ಪಾಗಿದೆ ಅಂತ ನಾನು ಕೊಟ್ಟಿದ್ದೀನಿ. ಮಿಕ್ಕ ಎಲ್ಲವೂ ಕರೆಕ್ಟಾಗಿರ್ತವೆ, ಆದರೆ ಒಂದು ಮಾತ್ರ ತಪ್ಪಾಗಿರ್ತದೆ. ಸೊ ನೀವು ಇಲ್ಲಿ ಆರಾಮಾಗಿ ತಪ್ಪನ್ನು ಕಂಡುಹಿಡಿಬೋದು. ಮೊದಲು ಎರಡನ್ನ ಇಲ್ಲಿಂದ ಗುರುತಿಸ್ಬೋದು. ಒಂದು ಕೇಂದ್ರ ಕಚೇರಿ ಹುಬ್ಳಿ, ಕೇಂದ್ರ ಕಚೇರಿ ಮಡಿಕೇರಿ ಅಂತ ಇದೆ. ಇದರಲ್ಲಿ ಸರಿಯಾದ ಉತ್ತರ ಮಡಿಕೇರಿ. ಕೇಂದ್ರ ಕಚೇರಿ ಬಂದು ಹುಬ್ಬಳ್ಳಿಯಲ್ಲಿ, ಸಾಂಬಾರ ಮಂಡಳಿಯ ಕೇಂದ್ರ ಕಚೇರಿ ಹುಬ್ಬಳ್ಳಿಯಲ್ಲಿದೆ, ಮಡಿಕೇರಿಯಲ್ಲಿ ಇದರ ಕೇಂದ್ರ ಕಚೇರಿ ಇಲ್ಲ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೇಂದ್ರ ಕಚೇರಿ ಮಡಿಕೇರಿಯಲ್ಲಿದೆ ಅನ್ನೋದು ತಪ್ಪಾದಂತಹ ಉತ್ತರ ಆಗಿದೆ. ನೆಕ್ಸ್ಟು 18ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕರ್ನಾಟಕ ದ್ರಾಕ್ಷಾರಸ ಮಂಡಳಿ ಸಂಬಂಧ ಯಾವ ಹೇಳಿಕೆ ಸರಿಯಾಗಿದೆ ಅಂತ ನಾವು ನೋಡೋಣ. ಒಂದು ಆಯ್ಕೆ 2005ರಲ್ಲಿ ಈ ರಾಜ್ಯದಲ್ಲಿ ದ್ರಾಕ್ಷಿ ಸಂಸ್ಕರಣೆ ಮತ್ತು ವೈನ್ ನೀತಿ ರಚನೆ, ಬಿ 2007ರಲ್ಲಿ ಮಂಡಳಿ ಸ್ಥಾಪನೆ, ಸಿ ಕೇಂದ್ರ ಕಚೇರಿಯು ಚಿಕ್ಕಬಳ್ಳಾಪುರದಲ್ಲಿದೆ, ಡಿ ಮೇಲಿನ ಎಲ್ಲವೂ ಸರಿ. ಸೊ ಇಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ನಾನು ಕೇಳಿದ್ದೀನಿ. ಸರಿಯಾದಂತಹ ಹೇಳಿಕೆ 2007ರಲ್ಲಿ ಈ ಮಂಡಳಿಯನ್ನು ಸ್ಥಾಪನೆ ಮಾಡಲಾಗುತ್ತೆ. ಯಾಕೆಂತ ಹೇಳಿದ್ರೆ 2007ರಲ್ಲಿ ರಾಜ್ಯದಲ್ಲಿ ದ್ರಾಕ್ಷಿ ಸಂಸ್ಕರಣೆ ಮತ್ತು ವೈನ್ ನೀತಿಯನ್ನು ಜಾರಿ ಮಾಡಲಾಗುತ್ತೆ. ಎಷ್ಟರಲ್ಲಿ? 2007ರಲ್ಲೇ ಈ ನೀತಿಯನ್ನು, ವೈನ್ ನೀತಿಯನ್ನು ಜಾರಿ ಮಾಡೋದ್ರಿಂದ ವೈನ್ ನೀತಿಯ ಹಿನ್ನೆಲೆಯಲ್ಲಿ 2007ರಲ್ಲಿ ಈ ಮಂಡಳಿಯನ್ನು ಸ್ಥಾಪನೆ ಮಾಡಲಾಗುತ್ತೆ. ಇದರ ಕೇಂದ್ರ ಕಚೇರಿ ಚಿಕ್ಕಬಳ್ಳಾಪುರದಲ್ಲಿರಲ್ಲ, ಬೆಂಗಳೂರು ನಗರದಲ್ಲೇ ಇದೆ. ಸೊ ಹಾಗಾಗಿ ಇಲ್ಲಿ ಈ 18ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ. ಇಲ್ಲಿ 2007ರಲ್ಲಿ ಈ ಮಂಡಳಿಯನ್ನು ಸ್ಥಾಪನೆ ಮಾಡಲಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು 19ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಲಿಂಬೆ ಮಂಡಳಿ ಸಂಬಂಧ ಯಾವ ಹೇಳಿಕೆ ತಪ್ಪಾಗಿದೆ?
ಒಂದು, ಇದರ ಕೇಂದ್ರ ಕಚೇರಿ ಇಂಡಿಯಲ್ಲಿದೆ. ಬಿ, 2017ರಲ್ಲಿ ಆರಂಭ. ಸಿ, ಲಿಂಬೆ ಜಾತಿಯ ಬೆಳೆಗಳ ಅಭಿವೃದ್ಧಿಗೆ ಪ್ರೋತ್ಸಾಹ. ಡಿ, ಕೇಂದ್ರ ಕಚೇರಿ ಮಡಿಕೇರಿಯಲ್ಲಿದೆ. ಸೊ ಈಗ ಈ ಎರಡರಲ್ಲಿ ಒಂದು ಕೇಂದ್ರ ಕಚೇರಿ ಇಂಡಿಯಲ್ಲಿದೆ, ಮತ್ತೊಂದು ಕೇಂದ್ರ ಕಚೇರಿ ಮಡಿಕೇರಿಯಲ್ಲಿದೆ. ಸೊ ಇಲ್ಲಿ ಸರಿಯಾದ ಉತ್ತರ ಕೇಂದ್ರ ಕಚೇರಿ ಮಡಿಕೇರಿಯಲ್ಲಿದೆ. ಯಾಕೆಂತ ಹೇಳಿದ್ರೆ ಲಿಂಬೆ ಮಂಡಳಿಯ ಕಚೇರಿ, ಕೇಂದ್ರ ಕಚೇರಿ ಇಂಡಿಯಲ್ಲಿದೆ, ಮಡಿಕೇರಿಯಲ್ಲಿ ಇಲ್ಲ. ಸೊ ಲಿಂಬೆ ಜಾತಿಯ ಬೆಳೆಗಳು ಅಂತ ಹೇಳಿದ್ರೆ ಕಿತ್ತಳೆ ಮತ್ತು ಮೂಸಂಬಿ ಏನು ಬೆಳೆಗಳಿವೆ, ಈ ಬೆಳೆಗಳನ್ನು ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಈ ಲಿಂಬೆ ಮಂಡಳಿಯನ್ನು ರಚನೆ ಮಾಡಲಾಗುತ್ತೆ. 2017ರಲ್ಲಿ ಈ ಲಿಂಬೆ ಮಂಡಳಿಯನ್ನು ಆರಂಭ ಮಾಡಲಾಗುತ್ತೆ ಸ್ನೇಹಿತರೆ. ಇದರ ಕೇಂದ್ರ ಕಚೇರಿ ಇಂಡಿಯಲ್ಲಿ ಇದೆ. ನೆಕ್ಸ್ಟು 20ನೇ ಪ್ರಶ್ನೆಯನ್ನು ನೋಡೋಣ. ನಾವು ಇತಿಹಾಸಕ್ಕೆ ಹೋಗಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ವಿಜಯನಗರ ಅರಸರೇ ಹಳ್ಳಿಕಾರ್ ತಳಿಯ ಅಭಿವೃದ್ಧಿಗಾಗಿ ಯೋಜನೆಯನ್ನು ಆರಂಭ ಮಾಡಿರ್ತಾರೆ. ಹಳ್ಳಿಕಾರ ತಳಿ ಅಂದರೆ ಈ ನಾಟಿ ಹಸುಗಳೇನಿವೆ ಆ ಹಳ್ಳಿಕಾರ್ ತಳಿ ಅಂದರೆ ಮೈಸೂರು ಪ್ರಾಂತ್ಯದಲ್ಲಿ ಕಾಣಸಿಗುವಂತಹ ಈ ಹಳ್ಳಿಕಾರ್ ತಳಿಯ ರಾಸುಗಳನ್ನು ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಶ್ರೀರಂಗಪಟ್ಟಣದಲ್ಲಿ ಕರುಹಟ್ಟಿ ಅಂತ ಒಂದು ಪ್ರದೇಶವನ್ನು ಗುರುತಿಸ್ತಾರೆ. ಆ ಪ್ರದೇಶದಲ್ಲಿ ಈ ಹಳ್ಳಿಕಾರ್ ತಳಿಯ ಅಭಿವೃದ್ಧಿಯನ್ನು ಮಾಡಲಾಗುತ್ತೆ. ಈ ಕರುಹಟ್ಟಿಗೆ ಬೆಣ್ಣೆ ಚಾವಡಿ ಅಂತಲೂ ಕೂಡ ವಿಜಯನಗರದ ಅರಸರು ಕರೀತಾರೆ. ಇದು ಶ್ರೀರಂಗಪಟ್ಟಣದಲ್ಲಿ ಇತ್ತು. ಬೆಣ್ಣೆ ಚಾವಡಿ ಅಂತಲೂ ಕೂಡ ಇದಕ್ಕೆ ಮರುನಾಮಕರಣವನ್ನು ವಿಜಯನಗರದ ಅರಸರು ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟು 21ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ದೇಶೀಯ ಅಮೃತ್ ಮಹಲ್ ತಳಿ ಸಂವರ್ಧನೆ ಮತ್ತು ರಕ್ಷಣೆಗಾಗಿ ಆರಂಭಿಸಿದ ಯೋಜನೆ ಗೋಕುಲ ಗ್ರಾಮ ಮತ್ತು ಕಾಮಧೇನು, ಗೋಮಾತೆ ಮತ್ತು ಗೋ ಸಂಜೀವಿನಿ. ಇಲ್ಲಿ ಸರಿಯಾದ ಉತ್ತರ ಗೋಕುಲ ಗ್ರಾಮ. ಈ ಗೋಕುಲ ಗ್ರಾಮವನ್ನು ಚಿಕ್ಕಮಗಳೂರಿನ ಲಿಂಗದಹಳ್ಳಿಯಲ್ಲಿ ಆರಂಭ ಮಾಡಲಾಗುತ್ತೆ. ಚಿಕ್ಕಮಗಳೂರಿನ ಲಿಂಗದಹಳ್ಳಿಯಲ್ಲಿ ಈ ಗೋಕುಲ ಗ್ರಾಮವನ್ನು ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಆರಂಭ ಮಾಡುತ್ತೆ. ಆದ ನಂತರ 17 ಜಿಲ್ಲೆಗಳಿಗೆ ಈ ಗೋಕುಲ ಗ್ರಾಮ ಯೋಜನೆಯನ್ನು ವಿಸ್ತರಣೆ ಮಾಡಲಾಗಿದೆ. ಆ 17 ಜಿಲ್ಲೆಗಳನ್ನು ನಾವು ನೋಡೋದಾದರೆ ಶಿವಮೊಗ್ಗ, ರಾಯಚೂರು, ಬಾಗಲಕೋಟೆ, ಬೆಳಗಾವಿ, ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು, ಮಾಮೂಲಿ ಚಿಕ್ಕಮಗಳೂರೆಲ್ಲ ಲಿಂಗದಹಳ್ಳಿಯಲ್ಲಿ ಮೊದಲ ಬಾರಿಗೆ ಪ್ರಾರಂಭ ಮಾಡಲಾಗಿರ್ತದೆ. ಚಿತ್ರದುರ್ಗ, ದಾವಣಗೆರೆ, ಧಾರವಾಡ, ಗದಗ, ಕಲಬುರಗಿ, ಕೊಪ್ಪಳ, ಕೊಡಗು, ಉತ್ತರ ಕನ್ನಡ, ವಿಜಯಪುರ ಮತ್ತು ಯಾದಗಿರಿ ಜಿಲ್ಲೆಗಳು. ಇಷ್ಟು ಜಿಲ್ಲೆಗಳಿಗೆ ಒಟ್ಟು 17 ಜಿಲ್ಲೆಗಳಿಗೆ ಈ ಯೋಜನೆಯನ್ನು ವಿಸ್ತರಣೆ ಮಾಡಲಾಗಿದೆ ಸ್ನೇಹಿತರೆ. ನೆಕ್ಸ್ಟು 22ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಹಂದಿ ಸಾಗಾಣಿಕೆ ಅಭಿವೃದ್ಧಿ ಕೇಂದ್ರ ಒಂದಿರದ ಜಿಲ್ಲೆ. ಒಂದಿರದ, ಒಂದೇ ಇಲ್ಲ ಅಂದರೆ ಹಂದಿ ಸಾಗಾಣಿಕೆ ಅಭಿವೃದ್ಧಿ ಕೇಂದ್ರ ಈ ಜಿಲ್ಲೆಯಲ್ಲಿ ಇಲ್ಲ ಅಂತ ಅರ್ಥ. ಅದಕ್ಕೆ ಸರಿಯಾದ ಉತ್ತರ ಮೈಸೂರು. ಸರಿಯಾದ ಉತ್ತರ ಮೈಸೂರು. 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಮೈಸೂರು. ಈ 3 ಜಿಲ್ಲೆಗಳಲ್ಲಿ ಈ ಹಂದಿ ಅಭಿವೃದ್ಧಿ ಕೇಂದ್ರವನ್ನು ನಾವು ನೋಡ್ಬೋದು. ಮಡಿಕೇರಿಯ ಕೊಯ್ಲದಲ್ಲಿ ಹಂದಿ ಸಾಗಾಣಿಕೆ ಅಭಿವೃದ್ಧಿ ಕೇಂದ್ರವನ್ನು ನೋಡ್ಬೋದು.
ಬೆಂಗಳೂರು ನಗರದ ಹೇಸರಘಟ್ಟದಲ್ಲಿ ಈ ಅಭಿವೃದ್ಧಿ ಕೇಂದ್ರವನ್ನು ನೋಡ್ಬೋದು. ಮತ್ತು ಉಡುಪಿಯ ಕೂಡಿಗೆನಲ್ಲಿ ನಾವು ಈ ಅಭಿವೃದ್ಧಿ ಕೇಂದ್ರವನ್ನು ನೋಡ್ಬೋದು. ಕೋಲಾರದ ಬಂಗಾರಪೇಟೆ, ದಕ್ಷಿಣ ಕನ್ನಡದ ಕಳಸ ಜಿಲ್ಲೆಯಲ್ಲಿ, ಕಳಸದಲ್ಲಿ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಳಸದಲ್ಲಿ ಹಂದಿ ಸಂವರ್ಧನಾ ಕೇಂದ್ರವನ್ನು ನಾವು ನೋಡ್ಬೋದು. ಈ ಹಂದಿ ಸಂವರ್ಧನಾ ಕೇಂದ್ರಗಳನ್ನು 2019-20ರಲ್ಲಿ ಆರಂಭ ಮಾಡಲಾಗುತ್ತೆ. ಇಷ್ಟು ಅಂದರೆ ಒಂದು ಮಡಿಕೇರಿಯ ಕೊಯ್ಲಾ, ಬೆಂಗಳೂರು ನಗರದ ಹೇಸರಘಟ್ಟ, ಕೋಲಾರದ ಬಂಗಾರಪೇಟೆ, ದಕ್ಷಿಣ ಕನ್ನಡ ಜಿಲ್ಲೆಯ ಕಳಸ ಮತ್ತು ಉಡುಪಿಯ ಕೂಡಿಗೆನಲ್ಲಿ ಈ ಕೇಂದ್ರಗಳನ್ನು ನಾವು ನೋಡ್ಬೋದು. ಈ ಇಷ್ಟೂ ಕೇಂದ್ರಗಳನ್ನು 2019-20ರಲ್ಲಿ ಆರಂಭ ಮಾಡಲಾಗುತ್ತೆ. ನೆಕ್ಸ್ಟು 23ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಮೊಲಗಳ ಮಾಂಸ ಉತ್ಪಾದನೆಗಾಗಿ ರಾಜ್ಯ ಸರ್ಕಾರ ಆರಂಭ ಮಾಡಿರುವ ಮೊಲ ಸಾಗಾಣಿಕೆ ಕೇಂದ್ರ ಈ ಜಿಲ್ಲೆಯಲ್ಲಿ ಇಲ್ಲ ಅಂತ ಆಯ್ಕೆಗಳನ್ನು ಕೊಡಲಾಗಿದೆ. ರಾಜ್ಯ ಸರ್ಕಾರ ರಾಜ್ಯದ 3 ಜಿಲ್ಲೆಗಳಲ್ಲಿ ಈ ಕೇಂದ್ರಗಳನ್ನು ಆಯ್ಕೆ ಮಾಡಿದೆ. ಒಂದು ಜಿಲ್ಲೆಯಲ್ಲಿ ಮಾತ್ರ ಈ ಕೇಂದ್ರ ಇಲ್ಲ. ಅದು ಯಾವುದು ಅಂತ ಹೇಳಿದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಈ ಕೇಂದ್ರವನ್ನು ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಬೆಂಗಳೂರಿನಲ್ಲಿ ಹೇಸರಘಟ್ಟದಲ್ಲಿ ಮೊಲಗಳ ಮಾಂಸ ಉತ್ಪಾದನೆಗಾಗಿ ಆ ಮೊಲ ಸಾಗಾಣಿಕೆ ಕೇಂದ್ರವನ್ನು ಆರಂಭ ಮಾಡಲಾಗಿದೆ. ಉತ್ತರ ಕನ್ನಡದ ಶಿರ್ಸಿಯಲ್ಲಿ ಈ ಕೇಂದ್ರವನ್ನು ಆರಂಭ ಮಾಡಲಾಗಿದೆ. ಹಾವೇರಿಯ ಬಂಕಾಪುರದಲ್ಲಿ ಮೊಲ ಸಾಗಾಣಿಕೆ ಕೇಂದ್ರವನ್ನು ನಾವು ನೋಡ್ಬೋದು. ರಾಜ್ಯ ಸರ್ಕಾರ ಘೋಷಣೆ ಮಾಡಿರುವಂತಹ, ಆರಂಭ ಮಾಡಿರುವಂತಹ ಮೊಲ ಸಾಗಾಣಿಕೆ ಕೇಂದ್ರಗಳು ಈ 3 ಜಿಲ್ಲೆಗಳಲ್ಲಿ ನಾವು ಮಾತ್ರ ನೋಡೋದಕ್ಕೆ ಸಾಧ್ಯ. ನೆಕ್ಸ್ಟು 24ನೇ ಪ್ರಶ್ನೆ, ನಾರಿ ಸುವರ್ಣ ಕುರಿ ತಳಿ ಸಂವರ್ಧನಾ ಕೇಂದ್ರ ಆರಂಭಗೊಂಡಂತಹ ಜಿಲ್ಲೆ. ಇಲ್ಲಿ 4 ಆಯ್ಕೆಗಳಿವೆ. ಒಂದು ಬಳ್ಳಾರಿ, ಕೊಪ್ಪಳ, ರಾಯಚೂರು, ಹಾವೇರಿ. ಸರಿಯಾದ ಉತ್ತರ ಕೊಪ್ಪಳ. ಕೊಪ್ಪಳದಲ್ಲಿ ನಾರಿ ಸುವರ್ಣ ಕುರಿ ತಳಿ ಸಂವರ್ಧನಾ ಕೇಂದ್ರವನ್ನು ಆರಂಭ ಮಾಡಲಾಗಿದೆ. ರಾಜ್ಯದಲ್ಲಿರುವಂತಹ ಕುರಿ ಸಂವರ್ಧನಾ ಒಂದು ನಾರಿ ಸುವರ್ಣ ಕುರಿ ಅಂದರೆ ನಾರಿ ಸುವರ್ಣ ಅಂತೇಳಿ ಒಂದು ತಳಿ ಇದೆಯಲ್ಲ, ಆ ತಳಿ ಇರೋದು ಕೊಪ್ಪಳದಲ್ಲಿ. ಇದರ ಜೊತೆಗೆ ಕುರಿ ಸಂವರ್ಧನಾ ಕೇಂದ್ರಗಳನ್ನು ನಾವು ನೋಡೋದಾದರೆ ಧನಗೂರು, ಇದು ಮಂಡ್ಯ ಜಿಲ್ಲೆಯಲ್ಲಿ ಬರುವಂತಹ ಧನಗೂರು, ಚಳ್ಳಕೆರೆ, ದೊಡ್ಡ ಉಳ್ಳವರ್ತಿ, ಅನಗವಾಡಿ, ತುತ್ತಟ್ಟ ಮತ್ತು ಗುತ್ತಲ, ಈ ಪ್ಲೇಸ್ಗಳಲ್ಲಿ ನಾವು ಕುರಿ ಸಂವರ್ಧನಾ ಕೇಂದ್ರಗಳನ್ನು ನಾವು ನೋಡಬಹುದು. ಈ ಬಂಡೂರು ಕುರಿ ಅಂತಿರಲ್ಲ, ಬನ್ನೂರು ಕುರಿ ಅಲ್ಲ, ಅದು ಬಂಡೂರು ಕುರಿ. ಬನ್ನೂರು ಕುರಿ ಅನ್ನೋದು ಅಪಭ್ರಂಶವಾಗಿ ಬಂದಿರುವಂತಹ ಒಂದು ತಳಿ. ಇದರ ಸರಿಯಾದ ತಳಿಯ ಉತ್ತರ ಬಂಡೂರು ಕುರಿ. ಬನ್ನೂರು ಕುರಿ ಅಲ್ಲ, ಅದು ಬಂಡೂರು ಕುರಿ ಅಂತೇಳಿ. ಈ ಬಂಡೂರು ಕುರಿಯನ್ನು ಮಳವಳ್ಳಿ ತಾಲೂಕಿನಲ್ಲಿರುವಂತಹ, ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿರುವಂತಹ ಬಂಡೂರು ಕುರಿ ಸಂವರ್ಧನಾ ಕೇಂದ್ರದಲ್ಲಿ ಈ ತಳಿಯನ್ನು ಉತ್ಪಾದನೆ ಮಾಡಲಾಗುತ್ತೆ, ಸಂವರ್ಧನೆ ಮಾಡಲಾಗುತ್ತೆ ಸ್ನೇಹಿತರೆ.
ನೆಕ್ಸ್ಟು ಕೊನೆಯ ಪ್ರಶ್ನೆ, ಕ್ಷೀರ ಸಂಜೀವಿನಿ ಯೋಜನೆಯಡಿ ಯಾವ ಹೇಳಿಕೆ ಸರಿಯಾಗಿದೆ? ಸೊ ಸರಿಯಾದ ಉತ್ತರ ನೋಡಿಬಿಡೋಣ. ಮಹಿಳಾ ಸಹಕಾರಿ ಹಾಲು ಉತ್ಪಾದಕ ಸಂಘಗಳಿಗೆ ಉತ್ತೇಜನ, ಇದು ಸರಿಯಾದ ಉತ್ತರ. ಈ ಸಹಕಾರ ಸಂಘಗಳಿಗೆ ಅಂದರೆ ಮಹಿಳಾ ಸಹಕಾರಿ ಸಂಘಗಳಿಗೆ ಹಾಲು ಉತ್ಪಾದನೆಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಮತ್ತು ಆ ಕ್ಷೀರವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹ ಮಾಡುವ ಉದ್ದೇಶದಿಂದ ಈ ಯೋಜನೆಯನ್ನು ರಾಜ್ಯ ಸರ್ಕಾರ ಜಾರಿಗೊಳಿಸಿದೆ. ಕ್ಷೀರ ಸಂಜೀವಿನಿ ಯೋಜನೆ ಮಹಿಳಾ ಸಹಕಾರಿ ಹಾಲು ಉತ್ಪಾದಕ ಸಂಘಗಳಿಗೆ ಉತ್ತೇಜನ ನೀಡುವ ಉದ್ದೇಶದಿಂದ ಆರಂಭಗೊಂಡಂತಹ ಯೋಜನೆ ಸ್ನೇಹಿತರೆ. ಸೊ ಇದಿಷ್ಟು ನಾಲ್ಕನೆಯ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತಹ ಸರಿಯಾದ ಈ ಉತ್ತರಗಳು ಸ್ನೇಹಿತರೆ. ಅಂದರೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಒಂದೊಂದು ಚಾಪ್ಟರ್ಗೆ ಸಂಬಂಧಪಟ್ಟಂತಹ ಸುಮಾರು 25 ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆಯನ್ನು ಪ್ರತಿದಿನ ಪ್ರತಿ ಡೇ ಬೈ ಡೇ ವಾಟ್ಸಪ್ ಗ್ರೂಪ್ನಲ್ಲಿ ಬಿಡುಗಡೆ ಮಾಡಲಾಗ್ತದೆ. ಆ ಗ್ರೂಪ್ನಲ್ಲಿ ಬಿಡುಗಡೆ ಮಾಡಿದಂತಹ ಪ್ರಶ್ನೆ ಪತ್ರಿಕೆಗೆ ಮೊದಲು ನೀವು ಉತ್ತರವನ್ನು ಕಂಡುಹಿಡಿಯಿರಿ. ಒಂದು ವೇಳೆ ಅದಕ್ಕೆ ನಿಮಗೆ ಸರಿಯಾದ ಉತ್ತರ ಗೊತ್ತಿಲ್ಲ ಅಂತೇಳಿದರೆ ಮಾರನೆಯ ದಿನ ಬರುವಂತಹ YATHI CLASS ROOM YouTube ಚಾನಲ್ನಲ್ಲಿ ಆ ಪ್ರಶ್ನೆ ಪತ್ರಿಕೆಗೆ ಸಮರ್ಪಕವಾದ ಉತ್ತರದ ಸಮೇತ ವಿವರಣೆಯನ್ನು ನೀಡಲಾಗಿರುತ್ತೆ ಸ್ನೇಹಿತರೆ. Thank you ಸ್ನೇಹಿತರೆ. ಸ್ನೇಹಿತರೆ, YATHI CLASS ROOM ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅವಶ್ಯಕವಾದಂತಹ ಕರ್ನಾಟಕದ ಆರ್ಥಿಕತೆ ಮತ್ತು ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತಹ ತರಗತಿಗಳು ಆರಂಭಗೊಳ್ಳಲಿದೆ. ಇದರ ಜೊತೆಗೆ ಪ್ರಚಲಿತ ಘಟನೆಗಳ ತರಗತಿಗಳು ಕೂಡ ಶೀಘ್ರದಲ್ಲೇ ಆರಂಭಗೊಳ್ಳಲಿದೆ ಸ್ನೇಹಿತರೆ. Thank you.